ಕಾರ್ಮಿಕ ಸಂಘಟನೆಗಳಿಂದ ಕರೆ ನೀಡಲಾಗಿದ್ದ ಅಖಿಲ ಭಾರತ ಬಂದ್ಗೆ ಆನೇಕಲ್ ಪಟ್ಟಣದಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಬಂದ್ ಹಿನ್ನೆಲೆ ಕೆಲವೆಡೆ ಪ್ರತಿಭಟನೆಗಳು ನಡೆದಿದ್ದರೂ ಸಾರ್ವಜನಿಕ ಜೀವನದಲ್ಲಿ ಹೆಚ್ಚಿನ ವ್ಯತ್ಯಯ ಕಂಡುಬಂದಿಲ್ಲ. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಪ್ರತಿಭಟನೆ ರ್ಯಾಲಿ ನಡೆಸಲಾಗಿತ್ತು. ಹೋರಾಟಗಾರರು ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಘೋಷಣೆ ಕೂಗುತ್ತಾ ಮೆರವಣಿಗೆ ನಡೆಸಿದ್ದರು. ಈಗಾಗಲೇ ತೆರೆದಿದ್ದ ಕೆಲವು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಸುವ ಪ್ರಯತ್ನವೂ ನಡೆಸಿದ್ದು, ಆದರೆ ಮತ್ತೊಂದೆಡೆ ಬಸ್ಗಳು ಎಂದಿನಂತೆ ರಸ್ತೆಗಿಳಿದಿದ್ದು ಸಾರ್ವಜನಿಕರು ತಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಬಹುತೇಕ ಅಂಗಡಿ ಮುಂಗಟ್ಟುಗಳು ಸಹ ಸಾಮಾನ್ಯವಾಗಿ ತೆರೆಯಲ್ಪಟ್ಟಿದ್ದು, ಪ್ರತಿಭಟನಾಕಾರರು ಪಟ್ಟಣದಲ್ಲಿ ರ್ಯಾಲಿ ನಡೆಸಿ ಎಎಸ್ಸಿ ಶಾಲೆ ಆವರಣದ ಬಳಿ ಮುಕ್ತಾಯಗೊಳಿಸಿದ್ದು, ಬಳಿಕ ಆನೇಕಲ್ ತಾಲೂಕು ದಂಡಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಲು ಮುಂದಾಗಿದ್ದಾರೆ.
29 ಕಾನೂನನ್ನು ಕಿತ್ತಾಕ್ತಾ ಇದ್ದಾರೆ. ಅದಕ್ಕಾಗಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಅವ್ರ ಗಮನಕ್ಕೆ ತಗೊತಾ ಇಲ್ಲ. ಭೂ ಸ್ವಾಧೀನ ಮತ್ತು ಭೂ ಸ್ವಾಧೀನ 2000 ಎಕರೆ ಕಿತ್ತಾಕ್ತಾ ಇದ್ದಾರೆ. ಆ ಭೂ ಸ್ವಾಧೀನ ಇದ್ದರೆ ಕಾರ್ಮಿಕರಿಗೂ ಸ್ವಲ್ಪ ತೋಟದ ಕೆಲಸ, ಅವರು ಅದು ಇದು ಕೆಲಸ ಮಾಡಿ ಅವರು ಜೀವನ ಮಾಡ್ಕೊಂಡೋದ್ರೂ ಕೂಡ ಕಿತ್ತಾಕ್ತಾ ಇದ್ದಾರೆ. ಅದನ್ನೆಲ್ಲ ಕಿತ್ತಾಕಕ್ಕೆ ನಾವು ಬಿಡ್ತಾ ಇಲ್ಲ. ಮತ್ತು ಕಾರ್ಮಿಕರಿಗೆ PF ಇಲ್ಲ, ES ಇಲ್ಲ, ಏನಿಲ್ಲ. ಅಧ್ವಾನ ಮಾಡಿ ಇವಾಗ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಅವರಿಂದ ನಾವು ಕಾರ್ಮಿಕರು ಸಾಯ್ಬೇಕಾಗ್ತದೆ. ಅವರೇ ನಮಗೆ ಸಾವನ್ನು ಕೊಡ್ತಾ ಇರೋದು. ಅವರೇ ನಮಗೆ ಮಾಹಿತಿ ಕೊಟ್ಟು ಇವಾಗ ನಮ್ಮನ್ನು ಸಾಯಿಸ್ತಾ ಇದ್ದಾರೆ. ಕಾರ್ಮಿಕರನ್ನೆಲ್ಲನೂ ಸಾಯಿಸ್ತಾ ಇದ್ದಾರೆ. 178 ರೂಪಾಯಿಗೆ ವೇತನ ಕೊಟ್ಟರೆ ಯಾವ ಥರ ನಾವು ವೇತನ ತಗೊಳಕ್ಕಾಗುತ್ತೆ? ಮನೆ ಬಾಡಿಗೆ ಎಷ್ಟು ಈಗ? ಮತ್ತು ಮಕ್ಳು ಓದಿಸೋದು ಹೆಂಗೆ? ಮತ್ತು ನಮ್ಮ ಜೀವನ ಹೆಂಗೆ? ಮತ್ತು ಒಂದು ಮನುಷ್ಯನಿಗೆ ಕಾಯಿಲೆ ಬಂದ, ಒಂದು ಕಾರ್ಮಿಕನ ಕಾಯಿಲೆ ಬಂದರೆ ಒಂದು 50,000, 60,000, 1 ಲಕ್ಷವರೆಗೂ ಆಗುತ್ತೆ. ಅದಕ್ಕೆ ಮಾಯಿ ಯಾರು ಕೊಡ್ತಾರೆ ನಮಗೆ ದುಡ್ಡು? 178 ರೂಪಾಯಿ ಕೇಂದ್ರ ಸರ್ಕಾರದವರಾಗಲಿ, ರಾಜ್ಯ ಸರ್ಕಾರದವರಾಗಲಿ.
ಇಡೀ ದೇಶವ್ಯಾಪ್ತಿ 11 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ಅಖಿಲ ಭಾರತ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಉದ್ದೇಶ, ರೈತರು ಒಂದು ಕಡೆ ರೈತರನ್ನು ಸರ್ಕಾರಗಳು ದಿವಾಳಿ ಎಬ್ಬಿಸ್ತಾ ಇದೆ. ಅದೇ ರೀತಿ ಕಾರ್ಮಿಕರಿಗೆ 29 ಕಾನೂನುಗಳಿತ್ತು, ಅದನ್ನು ರದ್ದು ಮಾಡಿ ಇವತ್ತು 4 ಸಂಹಿತೆಗಳಾಗಿ ಜಾರಿ ಮಾಡಿದೆ. ನವೆಂಬರ್ 21ನೇ ತಾರೀಕು ಪಾರ್ಲಿಮೆಂಟಲ್ಲಿ ಮೋದಿ ಸರ್ಕಾರ ಜಾರಿಗೆ ತಂದಿದೆ. ಅದು ಫೆಬ್ರವರಿ 1ರಿಂದ, ಏಪ್ರಿಲ್ 1ರಿಂದ ಜಾರಿಗೆ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಹಂಗಾಗಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ನೆಲಸಮದ ಮಟ್ಟದಲ್ಲಿ ವೇತನ ಅಂತ ಹೇಳಿ ಫಿಕ್ಸ್ ಮಾಡ್ತಾ ಇದೆ, ಅದು 178 ರೂಪಾಯಿಗೆ. ಹಂಗಾಗಿ ಇವತ್ತಿನ ಒಂದು ಕಡೆ ಬೆಲೆ ಏರಿಕೆಗಳು ದುಬಾರಿ ಆಗ್ತಾ ಇದೆ, ಒಂದು ಕಡೆ ಎಲ್ಲ ರೀತಿಯ ಬೆಲೆಗಳು, ಶಿಕ್ಷಣ, ಆರೋಗ್ಯ, ಈ ಥರ ಎಲ್ಲ ಏರಿಕೆಗಳು ಜಾಸ್ತಿ ಆಗುವಾಗ ಕೂಲಿಯನ್ನು ಕಮ್ಮಿ ಕೊಡುವಂಥದ್ದು, ಮತ್ತು ಕಾರ್ಖಾನೆಗಳಲ್ಲಾಗ್ಬೋದು ಪರ್ಮನೆಂಟ್ ಅನ್ನೋದಿರಲ್ಲ, ಮತ್ತು ಸರ್ಕಾರಿ ಕೆಲಸಗಳಲ್ಲೂ ಕೂಡ ಪರ್ಮನೆಂಟ್ ಅನ್ನೋದಿರಲ್ಲ. ಗುತ್ತಿಗೆ ಹೊರಗುತ್ತಿಗೆಯಲ್ಲಿ ದುಡಿಸ್ಕೊತಾರೆ. ಅವ್ರಿಗೆ ಇಷ್ಟ ಬಂದಾಗ ಕೆಲಸಕ್ಕೆ ಇಟ್ಕೊಂಡು ಅವ್ರಿಗೆ ಲಾಭ ಹೆಚ್ಚಾದಾಗ ಕಾರ್ಮಿಕರನ್ನ ಬೀದಿಗೆ ಹಾಕುವಂಥ ಕಾನೂನುಗಳನ್ನ ಇವತ್ತೇನು ತಂದಿದೆಯೋ ಅದು ವಾಪಸ್ ಆಗಬೇಕು. ಮುಂದೆ ಇದೇ ರೀತಿ ನಡೆದಿದ್ದೇ ಆದರೆ ನಾವು ಉಗ್ರ ಹೋರಾಟಗಳಿಗೂ ಕೂಡ ಇಳಿಬೇಕಾಗ್ತದೆ. ಜೈಲ್ಗೋದ್ರೂ ಪರವಾಗಿಲ್ಲ, ಈ ಮುಷ್ಕರವನ್ನು ಯಶಸ್ವಿಗೊಳಿಸೋದಕ್ಕೆ ನಾವು ತುದಿಗಾಲಲ್ಲಿ ನಿಂತಿದ್ದೀವಿ. ಮುಷ್ಕರ ಯಶಸ್ವಿ ಆಗ್ತದೆ. ಮತ್ತು ಇವತ್ತು ಆನೇಕಲ್ಲಲ್ಲೂ ಕೂಡ ಕಾರ್ಮಿಕರು, ರೈತರು ಒಟ್ಟಾಗಿ 11 ಗಂಟೆಗೆ 10 ಗಂಟೆಗೆ ಬೃಹತ್ತಾದ ಮೆರವಣಿಗೆನೂ ಕೂಡ ಹಮ್ಮಿಕೊಂಡಿದ್ದೀವಿ. ಇವತ್ತು ಏನು ಸರ್ಜಾಪುರ ಹೋಬಳಿ ಭಾಗದಲ್ಲಿ 2000 ಚಿಲ್ಲರೆ ಎಕರೆ ರೈತರ ಭೂಮಿಯನ್ನು ಕಬ್ಜಾಬ್ ಮಾಡ್ತಾ ಇದೆ ಸರ್ಕಾರ. ಅದು ನಿಲ್ಲಬೇಕು. ರೈತರ ಭೂಮಿ ಯಾವುದೇ ಕಾರಣಕ್ಕೂ ಕಿತ್ಕೋಬಾರ್ದು. ಫಲವತ್ತಾದ ಭೂಮಿಯನ್ನು ಅದಕ್ಕೆ ಕಾನೂನು ಅಂತ ಇದೆ. ಆ ಕಾನೂನು ಅಡಿಯಲ್ಲಿ ಕಾನೂನು ಹೋರಾಟನೂ ನಡೀತಾ ಇದೆ ಮತ್ತು ತೀವ್ರವಾದ ಹೋರಾಟಗಳನ್ನು ಕೂಡ ರೈತ ಸಂಘಟನೆ ನಡೆಸ್ತಾ ಇದೆ. ಹಂಗಾಗಿ ಕೂಡಲೇ ಭೂ ಸ್ವಾಧೀನವನ್ನು ಕೈ ಬಿಡಬೇಕು.